Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮ್ಮಲ್ಲಿ ಸಮಸ್ಯೆಯೇ ಇಲ್ಲ ಅಂತ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿದ್ದಾರೆ. ಯಾರ್ಯಾರದ್ದೋ ಮನೆಗೆ ಊಟಕ್ಕೆ ಹೋದರೂ ತಪ್ಪ. ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಊಟಕ್ಕೆ ಸೇರಿ ಚರ್ಚೆ ಮಾಡಿದ್ದೇವೆ. ಹಾಗೆ ಸೇರಿದಾಗ ರಾಜಕೀಯ ಕೂಡ ಮಾತನಾಡಿರ್ತೇವೆ. ನಮ್ಮಲ್ಲಿ ಹೈಕಮಾಂಡ್ ಸ್ಟ್ರಾಂಗ್ ಇದೆ. ಲೀಡರ್ಶಿಪ್ ಬದಲಾವಣೆ ಬಗ್ಗೆ ಹೈಕಮಾಂಡ್ ಈವರೆಗೆ ಹೇಳಿಲ್ಲ. ಬೇರೆಯವರು ಮಾತನಾಡೋದಕ್ಕೆ ಬೆಲೆ ಇಲ್ಲ. ಸಿ ಎಂ ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿದ್ದಾರೆ. ಎರಡೂವರೆ ವರ್ಷದ ಹಿಂದೆ ಸಿ ಎಲ್ ಪಿ ಸಭೆಯಲ್ಲಿ ಅವರು ಆಯ್ಕೆಯಾಗಿದ್ರು. ಮಧ್ಯದಲ್ಲಿ ಬದಲಾವಣೆ ಮಾಡೋದು ಹೈಕಮಾಂಡ್ಗೆ ಬಿಟ್ಟಿದ್ದು, ಈಗ ಬದಲಾವಣೆ ಮಾಡ್ತಾರೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಮಾತನಾಡಿದ್ದಾರೆ.
ನೀವೇ ಎಲ್ಲ ಹೇಳ್ತಾ ಹೋದರೆ ಹೆಂಗಾಗುತ್ತೆ? ಈಗ ಯಾರೋ ಯಾರ್ದೋ ಮನೆಗೆ ಹೋದರೆ ಅಂದರೆ ಅದಕ್ಕೊಂದು ಸುದ್ದಿ ಮಾಡ್ತೀರಾ.
ಸರ್, ಒಬ್ಬರು ಇಬ್ಬರು ಹೋದರೆ ಓಕೆ ಸರ್.
ಯಾರು ಏನೋ ಹೋಗ್ತಾರೆ ರೀ, ಕೆಲಸ ಇರುತ್ತೆ ಹೋಗ್ತಾರೆ. ಈಗ ನಾವು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಾವು ಒಂದು ಐದು ಜನ ಮಂತ್ರಿಗಳು ಊಟಕ್ಕೆ ಸೇರಿದ್ದು. ಊಟ ಮಾಡೋದು ತಪ್ಪ?
ಊಟ ಮಾಡೋದು ತಪ್ಪಲ್ಲ ಸರ್, ಒಟ್ಟೊಟ್ಟಿಗೆ ಡೆಲ್ಲಿಗೆ ಹೋಗ್ತಿದ್ದಾರಲ್ಲ
ಹೌದು, ರಾಜಕೀಯ ರಾಜಕೀಯನೂ ಮಾತಾಡಿರ್ತೀವಿ, ಸರ್ಕಾರದಲ್ಲಿ ಮಂತ್ರಿಗಳಿದ್ದೀವಿ, ನಮ್ಮ ನಮ್ಮ ಇಲಾಖೆಯಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅದ್ರ ಬಗ್ಗೆ ಮಾತಾಡ್ತೀವಿ, ಹಣಕಾಸಿನ ವಿಚಾರದ್ದು ಅಲಾಟ್ಮೆಂಟ್ಗಳು, ಫಂಡಿಂಗು ಅದರದ್ದೆಲ್ಲ ಮಾತಾಡ್ತೀವಿ. ಏನೂ ಮಾತಾಡಬಾರ್ದಾ ನಾವು? ನೀವು ಸಮಸ್ಯೆನೇ ಇಲ್ಲಪ್ಪ, ನೀವೇ ಎಲ್ಲ ಹೇಳ್ತಾ ಹೋದರೆ ಹೆಂಗಾಗುತ್ತೆ? ಈಗ ಯಾರೋ ಯಾರ್ದೋ ಮನೆಗೆ ಹೋದರೆ ಅಂದರೆ ಅದಕ್ಕೊಂದು ಸುದ್ದಿ ಮಾಡ್ತೀರಾ.
ಸರ್. ಒಬ್ಬರು ಇಬ್ಬರು ಹೋದರೆ ಓಕೆ ಸರ್.
ಯಾರು ಏನೋ ಹೋಗ್ತಾರೆ ರೀ, ಕೆಲಸ ಇರುತ್ತೆ ಹೋಗ್ತಾರೆ. ಈಗ ನಾವು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಾವು ಒಂದು ಐದು ಜನ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸ್ವಾಮಿ ನೀಡ್ತಾ ಹೋಗ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಅಭ್ಯರ್ಥಿ ನಾನಾಗಿರ್ತೇನೆ, ಆರ್ ಎಸ್ನಲ್ಲಿ ನಾನಿರ್ತೀನಿ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಒಂದು ಕಡೆ ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ ನಾನು ಎರಡು ಸಾವಿರದ ಹದಿಮೂರರಿಂದಲೂ ಕೂಡ ಆಕಾಂಕ್ಷಿ ಇದ್ದೇನೆ ಅಂಥೇಳಿ ಪರಮೇಶ್ವರ್ ಮತ್ತೊಂದು ಕಡೆ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅವರ ಕನಸು ಭಗ್ನ ಆಗಲಿಕ್ಕೆ ಅಥವಾ ಆ ಕನಸಿಗೆ ಮಗ್ಗಲು ಮುಳ್ಳಾಗಿ ಸಿದ್ದರಾಮಯ್ಯ ಅಲ್ಲ, ಸಿದ್ದರಾಮಯ್ಯ ಜೊತೆಗಿರುವಂಥ ನಾಯಕರೇ ಬಹಳ ದೊಡ್ಡ ಮಟ್ಟದ ಪೆಟ್ಟು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಏನಂತೀರಿ?
ಖಂಡಿತ ದಶರಥ್, ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಿಎಂ ಕುರ್ಚಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೈ ಡ್ರಾಮಾಗಳು ಕೂಡ ನಡೀತಾ ಇರೋಂಥದ್ದು. ಈಗಾಗಲೇ ಕಳೆದ ಮೂರ್ನಾಲ್ಕು ದಿನಗಳಿಂದ D C M D K Shivakumar ಬಣ ಹಾಗೂ ಸಿ ಎಂ ಸಿದ್ದರಾಮಯ್ಯನವರ ಬಣ ತಮ್ಮದೇ ಆದಂಥ ಒಂದು ಸ್ಟ್ರಾಟಜಿಗಳನ್ನು ಮಾಡ್ತಾ ಇರೋದು. ಈಗಾಗಲೇ ದೆಹಲಿಗೆ D C M D K Shivakumar ಅವರ ಬಣ ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಭೇಟಿಯಾಗೋ ಆಗೋದಕ್ಕೆ ಸಾಕಷ್ಟು ಕಸರತ್ತನ್ನು ಪಟ್ಟಿರೋದು. ಇನ್ನು ಉಳಿದಂತೆ ಸಿ ಎಂ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಕೂಡ ಸಿ ಎಂ ಜೊತೆಲೇ ಇದ್ದು ಅಲ್ಲಿ ತಮ್ಮದೇ ಆದಂಥ ಒಂದು ಸ್ಟ್ರಾಟಜಿ ಮಾಡ್ತಾ ಇರೋಂಥದ್ದು. ಈ ಮಧ್ಯೆ ನಾಯ ಸಚಿವರ ಒಂದು ಹೇಳಿಕೆಗಳು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರೋಂಥದ್ದು. ಯಾಕಂದರೆ ಇವತ್ತು ಗೃಹ ಸಚಿವ ಪರಮೇಶ್ವರ್ ಕೂಡ ಮತ್ತೆ ಹೇಳಿರೋಂಥದ್ದು, ನಾನು ಕೂಡ ಸಿ ಎಂ ರೇಸ್ನಲ್ಲಿ ಇದ್ದೇನೆ ಎಂಬ ವಿಚಾರ ಸಂದೇಶವನ್ನು ಆ ತಲುಪಿಸಿರುವಂಥದ್ದು. ಅಂದರೆ ಈಗಾಗಲೇ ಕೆ ಪಿ ಸಿ ಸಿ ಅಧ್ಯಕ್ಷರು ಆಗಿದ್ದಾರೆ D C ಡಿ ಸಿ ಎಂ ಆಗಿರುವಂತಹ D K D D K Shivakumar ಅವರು ಈಗ ಸಿ ಎಂ ಪಟ್ಟಕ್ಕಾಗಿ ಸಾಕಷ್ಟು ಒಂದು ಪ್ರಯತ್ನ ಕಸರತ್ತುಗಳನ್ನು ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಈಗಾಗಲೇ ಹಲವು ನಾಯಕ ಹೈಕಮಾಂಡ್ ಹತ್ತಿರದಲ್ಲಿರುವಂತಹ ನಾಯಕರನ್ನ ಭೇಟಿಯಾಗಿ ತಮ್ಮ ಅಧಿಕಾರದ ಒಂದು ಸಿ ಎಂ ಸಂಬಂಧ ಸಿ ಎಂ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾತುಕತೆಯನ್ನು ಮಾಡಿರುವಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಎರಡೂ ಬಣಗಳಲ್ಲಿ, ಅಂದ್ರೆ ಒಂದು ಕಡೆ ಡಿ ಸಿ ಎಂ ಬಣ, ಒಂದು ಕಡೆ ಸಿ ಎಂ ಸಿದ್ದರಾಮಯ್ಯನವರ ಬಣದಲ್ಲಿ ತಮ್ಮದೇ ಆದಂಥ ಒಂದು ಆ ಏನು ಆ ಸ್ಟ್ರಾಟಜಿಗಳನ್ನ ಮಾಡ್ತಾ ಇರುವಂಥದ್ದು. ಈ ನಡುವೆ ಗೃಹ ಸಚಿವ ಪರಮೇಶ್ವರ್ ಒಂದು ಹೇಳಿಕೆ ಕೂಡ ಮತ್ತೆ ಸಾಕಷ್ಟು ಒಂದು ಆ ಸಿ ಎಂ ರೇಸ್ನಲ್ಲಿರುವ ನಾಯಕರಿಗೆ ವೇದಿಕೆ ಸೃಷ್ಟಿ ಮಾಡ್ತಾ ಇದ್ದಾರೆ, ಮಾಡಿಕೊಟ್ಟಿದೆ ಅನ್ನೋದು ಈಗ ಸ್ಪಷ್ಟವಾಗಿರುವಂಥದ್ದು. ಅಂದ್ರೆ ಒಂದು ಕಡೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡಾಗ ನಾನು ಸಿ ಎಂ ಸ್ಥಾನದ ರೇಸ್ನಲ್ಲಿರ್ತೀನಿ ಅಂತ ಈಗಾಗಲೇ ಸಿ ಸತೀಶ್ ಜಾರಕಿಹೊಳಿ ಹೇಳಿರುವಂಥದ್ದು. ಆದರೆ ಈಗ ಮತ್ತೆ ಈ ಸಿ ಎಂ ಕುರ್ಚಿ ಬಣಬಡಿದಾಟದ ಸಮಯದಲ್ಲೇ ಗೃಹ ಸಚಿವ ಪರಮೇಶ್ವರ್ ಕೂಡ ನಾನು ಕೂಡ ಸಿ ಎಂ ರೇಸ್ನಲ್ಲಿ ಈಗಲೂ ಇದ್ದೇನೆ ಎಂಬ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಯಾಕೆಂದ್ರೆ ಸಿ ಎಂ ಸ್ಥಾನ ಬದಲಾವಣೆ ವಿಚಾರ ಯಾವಾಗ ಚರ್ಚೆ ಆಯಿತೋ ಆವಾಗ ಮೊದಲೇ ವಿಚಾರ ಬಂದಿದ್ದು ದಲಿತ ಕೂ ನಾಯಕರಿಗೆ ಪಟ್ಟ ಕಟ್ಟಬೇಕು ಎಂಬ ಕೂಗು ಕೂಡ ಸಾಕಷ್ಟು ಚರ್ಚೆ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಪರಮೇಶ್ವರ್ ಅವರ ಹೆಸರು ಬಂತು. ಜೊತೆಗೆ ಎ ಎಸ್ ಐ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ರಾಜ್ಯ ರಾಜಕೀಯಕ್ಕೆ ಮರಳಿ ಬರ್ತಾರೆ ಎಂಬ ವಿಚಾರಗಳು ಚರ್ಚೆ ಆಯಿತು. ಹಾಗಾಗಿ ಈಗ ಮತ್ತೆ ದಲಿತ ನಾಯಕರಿಗೆ ಪಟ್ಟ ಕಟ್ಟಬೇಕು ಎಂಬ ಆ ಸಂದೇಶವನ್ನ ಪರಮೇಶ್ವರ್ ಸಾರುದ್ರ ಅನ್ನೋದು ಆ ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದೆ. ಆಗ ಸರ್ಕಾರವನ್ನು ಅಧಿಕಾರಕ್ಕೆ ಸರ್ಕಾರ ಅಧಿಕಾರಕ್ಕೆ ಬಂತು. ನಾನು ಒಬ್ಬನೇ ತಂದ ಅಧಿಕಾರಕ್ಕೆ ತಂದೆ ಅಂತ ನಾನು ಹೇಳಿಲ್ಲ. ಜನರು ಕೈ ಹಿಡಿದ್ರು, ಏನು ಕಾರ್ಯಕರ್ತರು ಕೂಡ ನಮಗೆ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಅಧಿಕಾರಕ್ಕೆ ಬಂದೆ ಬಂದಿದ್ದು. ನಾನೆಲ್ಲೂ ಕೂಡ ನಾನು ಅಧಿಕಾರಕ್ಕೆ ತಂದೆ ಅಂತ ಹೇಳ್ಕೊಳ್ಳಿಲ್ಲ ಅಂತ ಪರೋಕ್ಷವಾಗಿ ಒಂದು ಟಾಂಗನ್ನ D C M D K Shivakumar ಅವರಿಗೆ ರವಾನಿಸಿರುವಂಥದ್ದು.
Okay,
ಯಾಕೆಂದ್ರೆ ನಾನು ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರಾದವರು C M C M race ಆಗ್ತಾರೆ, ಸಿ ಎಂ ಪಟ್ಟಕ್ಕೆ ಬರ್ತಾರೆ, ಅಧಿಕಾರಕ್ಕೆ ಬರ್ತಾರೆ ಎಂಬ ಒಂದು ನಿಲುವಿತ್ತು. ಆದರೆ ಈಗ ಮತ್ತೆ ಅದು ಕೂಗು ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲವನ್ನೂ ಕೂಡ ನಮ್ಮ ಹೈಕಮಾಂಡ್ ನೋಡ್ಕೊಳ್ಳುತ್ತೆ. ಹೈಕಮಾಂಡ್ ನಾಯಕರು ನಾಯಕರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅವರ ಅವರ ಒಂದು ಸೂಚನೆ ಆದೇಶದ ಮೇರೆಗೆ ನಾವು ಎಲ್ಲವನ್ನೂ ಪಾಲಿಸ್ತೀವಿ ಎಂಬ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಒಟ್ಟಿನಲ್ಲಿ ಏನು ಸಿ ಎಂ ಕುರ್ಚಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಆ ದಲಿತ ನಾಯಕರಿಗೆ ಪಟ್ಟ ಕಟ್ಟಬೇಕು ಎಂಬ ಕೂಗು ಮತ್ತೆ ಸೃಷ್ಟಿಯಾಗುತ್ತಾ, ಮತ್ತೆ ವೇದಿಕೆ ಸೃಷ್ಟಿಯಾಗುತ್ತಾ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರೋಂಥದ್ದು. ದಶರಥ್.
thank you.